ಚಲನಚಿತ್ರೋತ್ಸವಕ್ಕೆ ನಟ ನಟಿಯರಿಗೆ ಆಹ್ವಾನವೇ ಇರ್ಲಿಲ್ವಾ? ಆಹ್ವಾನ ಪತ್ರಿಕೆ ಕೊಡದೆ ಎಡವಟ್ಟು ಮಾಡಿದ್ರ ಸಾಧು ಕೋಕಿಲ? ನಟ ನಟಿಯರ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಎಂದಿದ್ದ ಡಿಕೆ ಶಿವಕುಮಾರ್ ಸುದೀಪ್ಗೆ ಕಾರ್ಯಕ್ರಮಕ್ಕೆ ಆಹ್ವಾನವೇ ಇರಲಿಲ್ಲ ಅಂತ ಚಂದ್ರಚೂಡ್ ಹೇಳಿದ. ಡಿಕೆಶಿ ಹೇಳಿಕೆ ಬೆನ್ನಲ್ಲೇ ಚಿತ್ರರಂಗದ ಗಣ್ಯರಿಂದ ಅಸಮಾಧಾನ ವ್ಯಕ್ತವಾಗಿದೆ. ಪ್ರಮುಖ ನಟರಿಗೆ ಆಹ್ವಾನವೇ ಕೊಟ್ಟಿರ್ಲಿಲ್ವಾ ಹಾಗಾದ್ರೆ ರಾಜ್ಯ ಸರ್ಕಾರ? ಚಲನಚಿತ್ರೋತ್ಸವದಲ್ಲಿ ನಟ ನಟಿಯರು ಭಾಗಿಯಾಗಿಲ್ಲ ಅಂತ ಡಿಕೆ ಶಿವಕುಮಾರ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಬಹಳ ದೊಡ್ಡ ವಿರೋಧ ವ್ಯಕ್ತವಾಗಿತ್ತು. ಅನೇಕರು ಇದರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಯಾರ್ಯಾರಿಗೆ ಹಾಗಾದ್ರೆ ಆಹ್ವಾನ ಹೋಗಿತ್ತು ಹೋಗಿಲ್ಲ ಅನ್ನೋದರ ಬಗ್ಗೆ ಚರ್ಚೆ ನಡೀತಾ ಇರುವಾಗ ಸುದೀಪ್ಗೆ ಕಾರ್ಯಕ್ರಮಕ್ಕೆ ಆಹ್ವಾನವೇ ಇರಲಿಲ್ಲ ಅಂತ ಚಂದ್ರಚೂಡ್ ಹೇಳಿದ. ಡಿಕೆಶಿ ಹೇಳಿಕೆ ಬೆನ್ನಲ್ಲೇ ಚಿತ್ರರಂಗದ ಗಣ್ಯರಿಂದ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಪ್ರಮುಖ ನಟರಿಗೆ ಆಹ್ವಾನವನ್ನೇ ಕೊಟ್ಟಿರ್ಲಿಲ್ವಾ ಹಾಗಾದ್ರೆ ರಾಜ್ಯ ಸರ್ಕಾರ? ಡಿಕೆ ಶಿವಕುಮಾರ್ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್ ಕನ್ನಡ ಚಿತ್ರರಂಗದ ನಟ ನಟಿಯರ ಬಗ್ಗೆ, ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ, ಯಾರ್ಯಾರನ್ನ ಎಲ್ಲೆಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ಅನ್ನೋ ಸ್ಟೇಟ್ಮೆಂಟ್ ಕಿಚ್ಚಿನಂತೆ ಹಬ್ಬಿತ್ತು. ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಗಿತ್ತು. ವಿಪಕ್ಷ ಮಾತ್ರ ಇದನ್ನ ಖಂಡಿಸಿರ್ಲಿಲ್ಲ, ಚಿತ್ರರಂಗದಿಂದಲೂ ಕೂಡ ಇದರ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಯಿತು. ಆದ್ರೆ ಇವತ್ತಿಗೂ ಕೂಡ ಡಿಕೆ ಶಿವಕುಮಾರ್ ತಾನು ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಚಲನಚಿತ್ರೋತ್ಸವಕ್ಕೆ ನಟ ನಟಿಯರಿಗೆ ಹಾಗಾದ್ರೆ ಆಹ್ವಾನವೇ ಇರ್ಲಿಲ್ವಾ? ನಟ ನಟಿಯರ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಎಂದಿದ್ದ ಡಿಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ಗೆ ಬಹಳ ದೊಡ್ಡ ಆಕ್ರೋಶ ಇದೆ. ಆದ್ರೆ ಆಹ್ವಾನ ಪತ್ರಿಕೆ ಕೊಡೋ ವಿಚಾರದಲ್ಲಿ ಸಾಧು ಕೋಕಿಲ ಎಡವಟ್ಟು ಮಾಡಿದ್ರ? ಪ್ರಮುಖ ನಟರಿಗೆ ಆಹ್ವಾನ ಹೋಗಿಲ್ಲ ಅನ್ನೋ ಮಾಹಿತಿ ಬರ್ತಾ ಇದೆ. ಸುದೀಪ್ಗೆ ಆಹ್ವಾನ ಇರ್ಲಿಲ್ವಾ ಹಾಗಾದ್ರೆ? ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಹಲವರಿಗೆ ಬೇಸರ ತರಿಸಿದೆ. ಕೆಲವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಕೆಲವರು ಸೈಲೆಂಟ್ ಆಗಿದ್ದಾರೆ. ಆದರೆ ಬೇಸರ ಅಂತೂ ಆಗಿದೆ. ಅದರ ನಡುವೆ ಆಹ್ವಾನ ಪತ್ರಿಕೆ ಕೊಡುವಲ್ಲಿ ಎಡವಟ್ಟಾಗಿದೆ ಅನ್ನೋ ಮಾಹಿತಿ ಹೊರಗಡೆ ಬರ್ತಾ ಇದೆ. ಸಾಧು ಕೋಕಿಲ ಎಡವಟ್ಟು ಮಾಡಿದ್ರ ಆಹ್ವಾನ ಪತ್ರಿಕೆ ವಿಚಾರದಲ್ಲಿ? ಪ್ರಮುಖ ನಟರಿಗೆ ಆಹ್ವಾನವನ್ನೇ ಕೊಟ್ಟಿರ್ಲಿಲ್ವಾ? ಆಹ್ವಾನವನ್ನೇ ಕೊಡದೆ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗಿ ಅಂದ್ರೆ ಹೇಗೆ? ಇದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಆರೋಪದ ಬೆನ್ನಲ್ಲೇ ಆಹ್ವಾನದ ಲಿಸ್ಟ್ ರಿಲೀಸ್ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.